ಎಂಥ ಮೋಜಿನ ಕುದುರಿ, ಹತ್ತಿದ ಮ್ಯಾಲ ತಿರುಗುವುದು 11 ಕೇರಿ.
ನಮಸ್ಕಾರ ಪ್ರೇಕ್ಷಕರೇ, ಎಂಥ ಮೋಜಿನ ಕುದುರೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಅಭಿಮಾನದ ಸ್ವಾಗತ. ಜೀವನಯಾನ ಸಂಚಿಕೆ 2ಕ್ಕೆ ತಮ್ಮನ್ನು ಆತ್ಮೀಯವಾಗಿ ಬರಮಾಡಿಕೊಳ್ಳುತ್ತೇನೆ. ಆತ್ಮೀಯರೇ, ಜೀವನ ಎಂದರೆ ಒಂದು ಸಮುದ್ರ ಇದ್ದ ಹಾಗೆ. ಒಮ್ಮೊಮ್ಮೆ ಅಲೆಗಳ ಆರ್ಭಟ, ಮೊಗದೊಮ್ಮೆ ತಂಗಾಳಿಯ ಹಿತವಾದ ವಾತಾವರಣ, ಮತ್ತೊಮ್ಮೆ ಸಮುದ್ರದಲ್ಲಿ ಸ್ವಚ್ಛಂದವಾಗಿ ಈಜಬೇಕೆನ್ನುವ ಬಯಕೆ, ಮಗದೊಮ್ಮೆ ಅಭೂತಪೂರ್ವವಾದ ದೃಶ್ಯವನ್ನು ಕಂಡು ಈಜೋದೇ ಬೇಡಪ್ಪ ದಡ ಸೇರೋಣ ಅನ್ನುವಂಥ ತಳಮಳ ತಲ್ಲಣಗಳ ಮಧ್ಯದಲ್ಲಿ ಜೀವನ ಸಾಗ್ತಾ ಇರುತ್ತೆ. ಹಾಗೆಯೇ ಮಾನವನ ಬದುಕಿನಲ್ಲಿ ಬರುವಂತಹ ಏರುಪೇರುಗಳನ್ನು, ನೋವು ನಲಿವುಗಳನ್ನು, ಸುಖ ದುಃಖಗಳನ್ನು ಹಂಚಿಕೊಂಡು ಬದುಕು ಕಟ್ಟಿಕೊಂಡ ಅನೇಕ ಮಹನೀಯರನ್ನು ಕಂಡಿದ್ದೀರಿ. ಅಂತಹ ಹಿರಿಜೀವಿಗಳಲ್ಲಿ ಒಬ್ಬರಾದವರು ಚಿತ್ರದುರ್ಗದಲ್ಲಿ ಇವತ್ತು ನಿವೃತ್ತಿಯ ಬದುಕನ್ನು ನೆರವೇರಿಸ್ತಿರುವಂತಹ ಹಿರಿಜೀವ ಮೃತ್ಯುಂಜಯಪ್ಪ ಅವರನ್ನು ಈ ಸಂಚಿಕೆಗೆ ಆತ್ಮೀಯವಾಗಿ ನಾನು ಬರಮಾಡಿಕೊಳ್ತೇನೆ. ಸರ್, ತಮಗೆ ಅಭಿಮಾನದ ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಮೃತ್ಯುಂಜಯಪ್ಪನವರು ಹೆಸರಿನಲ್ಲಿಯೇ ಒಂದು ವಿಶೇಷತೆಯನ್ನು ಒಳಗೊಂಡಂಥ ವ್ಯಕ್ತಿ. ಹಾಗೆಯೇ ತಾವು ತಮ್ಮ ಬದುಕಿನ ಬಾಲ್ಯದಿಂದ ಹಿಡಿದು ನಿವೃತ್ತಿಯ ಅಂಚಿನವರೆಗೂ ಸಾಕಷ್ಟು ಏರುಪೇರುಗಳನ್ನು ಕಂಡಿದ್ದೀರಿ. ಒಬ್ಬ ವ್ಯಕ್ತಿ ಒಂದು ದಡ ಸೇರುವಾಗ ಸಾಹಸವನ್ನು ಪಡಲೇಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಬದುಕಿನ ಜೀವನ ಯಾನವನ್ನು ನಮ್ಮ ಪ್ರೇಕ್ಷಕರಿಗಾಗಿ ಹಂಚಿಕೊಳ್ಬೇಕು ಅಂತೇಳಿ ತಮ್ಮನ್ನು ಕೋರ್ತೇನೆ. ಹಾಗೆ ಮೊದಲನೇ ಪ್ರಶ್ನೆ ನಿಮಗೆ, ನೀವು ಈ ಎತ್ತರಕ್ಕೆ ಬೆಳೆದು ನಿಲ್ಲೋದಕ್ಕೆ ನಿಮ್ಮ ಮನೆಯ ವಾತಾವರಣ, ನಿಮ್ಮ ಬಾಲ್ಯದ ಬದುಕು ಒಂದಷ್ಟು ತಳಹದಿಯಾಗಿ ನಿಲ್ಲುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗಾದರೆ ನಿಮ್ಮ ಬಾಲ್ಯದ ದಿನಗಳು ಹೇಗಿದ್ದು ಸರ್?
ನನಗೆ ಈಗ 81 ವರ್ಷ.
ಓಕೆ.
ಸ್ವತಂತ್ರ ಪೂರ್ವ ಜನಿಸಿದವನು ನಾನು.
ಹ್ಞೂ ಹ್ಞೂ ಹ್ಞೂ.
1944 ನನ್ನ ಜನನ.
ಓಕೆ.
ಆಮೇಲೆ ನಮ್ಮ ಬಾಲ್ಯ ಹೆಂಗಿತ್ತು ಅಂತ ಹೇಳಿದರೆ, ಬ್ರಿಟಿಷರು ಇನ್ನೂ ಕೆಲವೇ ವರ್ಷದ ಕೆಳಗೆ ಹೋಗಿರ್ತಾರೆ, 3 ವರ್ಷ ಆಗಿರುತ್ತೆ.
ಹ್ಞೂ ಹ್ಞೂ
ಪ್ರೈಮರಿ ಸ್ಕೂಲಿಗೆ ಸೇರ್ತೀವಿ.
ಹ್ಞೂ ಹ್ಞೂ
ಆಗಿನ ಅಧ್ಯಾಪಕರು, ಆಗಿನ ಪಾಠ ಪ್ರವಚನಗಳು ನಮಗೆ ಉಕ್ಕಿನ ಕಡಲೆ. ಯಾಕಂದರೆ ಹೊಸ್ದಾಗಿ ಕಲಿತಾ ಇರೋದು ನಾವು. ನಮ್ಮ ಮನೆತನದಲ್ಲಿ ಯಾರೂ ವಿದ್ಯಾಭ್ಯಾಸ, ಒಂದು ವಿದ್ಯೆಯಲ್ಲಿ ಹೇಳಬೇಕು ಅಂದರೆ ಇಡೀ ಚಿತ್ರದುರ್ಗದಲ್ಲೇ ವಿದ್ಯೆ ಅನಕ್ಷರಸ್ಥರು, ಎಲ್ಲ ಅನಕ್ಷರಸ್ಥರು.
ಹ್ಞೂ ಹ್ಞೂ ಹ್ಞೂ.
ನಾವೇ ಕೆಲವೇ ಜನ ಶಾಲೆಗೆ ಹೋಗ್ತಾಯಿದ್ವಿ.
ಓಕೆ.
ಕೆಲವರು ಮುಂದುವರಿಯೋರು, ಕೆಲವರು ಅಲ್ಲೇ ಉಳಿದು ಬಿಡೋರು. ಹಂಗಾಗಿ ನಮ್ಮ ತಂದೆಯವರು ಗಾರೆ ಕೆಲಸ ಇದನ್ನು ಮಾಡೋರು. ನಾವು ಒಟ್ಟು 7 ಜನ ಮಕ್ಕಳು ನಮ್ಮ ತಂದೆಗೆ.
ಹ್ಞೂ ಹ್ಞೂ
ಅಂದರೆ ಬಾಲ್ಯದಲ್ಲಿ ಭಾಳ ಕಡು ಕಷ್ಟ. ಕಡು ಕಷ್ಟ ಅಂದರೆ ಬಡತನ ಹೊತ್ಕೊಂಡು, ಬಡತನ ಹಾಸ್ಕೊಂಡು ಹೊತ್ಕೊಂಡು ಮಲ್ಕೊಂಡಂಗೆ. ಹಂಗಾಗಿ ಅಂಥ ಇದರಲ್ಲಿ ನಮ್ಮನ್ನೆಲ್ಲ ಒಳ್ಳೆ ಪೋಷಣೆ ಮಾಡಿ ನಮ್ಮ ತಂದೆ ತಾಯಿಗಳು ನಮ್ಮನ್ನು ಸಾಕಿದರು. 1 ರೂಪಾಯಿಗೆ 25 ಸೇರು ಜೋಳ ಸಿಗೋ ಅಂಥ ಆ ಕಾಲ.
ಆ ಕಾಲ.
ಹಾಗೆ ಆ ಥರ ಪ್ರೈಮರಿ ಆಯಿತು, ಆಮೇಲೆ ಮಿಡ್ಲ್ ಸ್ಕೂಲ್ ಆಯಿತು, ಹೈಸ್ಕೂಲಿಗೆ ಬಂದೆ. ಹೈಸ್ಕೂಲಿಗೆ ಬಂದ ಮೇಲೆ ಆದ್ರೂ ಒಂದು SSLC ಮಾಡೋಕ್ಕೆ 2 ವರ್ಷ ನಾನು ತಗೊಳ್ಳೇಬೇಕಾಯಿತು.
ಕಾರಣ?
ಕಾರಣ ವಿದ್ಯೆ ಹತ್ತುತ್ತಾ ಇರಲಿಲ್ಲ, ಹತ್ತುತ್ತಾ ಇರಲಿಲ್ಲ.
ಓಕೆ.
ನಾನು ಏನು ತಯಾರಿ ನಡೆಸಿ ಇದು ಮಾಡಿದ್ರೂ ಬರೆಯೋಕ್ಕೆ ಕೂತಾಗ ಮರವು ಜಾಸ್ತಿ ಆಗೋದು.
ಮರು.
ಹಿಂಗಾಗಿ ಇದು ಆಯಿತು, SSLC ಆಯಿತು. ತದನಂತರ ಕಾಲೇಜಿಗೆ PUCಗೆ ಹೋದೆ, ಒಂದೇ ವರ್ಷ ಆವಾಗ PUC. ಆಮೇಲೆ ಮನೆಯಲ್ಲಿ ಸ್ವಲ್ಪ ಕಷ್ಟ ಕಾರ್ಪಣ್ಯಗಳು ಶುರುವಾದವು. PUC ಪಾಸಾಗೋಕೆ ಕಷ್ಟ ಅಂತ ಕಾಣಿಸ್ತು. ಆಗ ನಾವು ರೆಗ್ಯುಲೇಟೆಡ್ ಮಾರ್ಕೆಟ್ ಕಮಿಟಿ, ಇವತ್ತೇನು APMC ಅಂತೀವಿ, ಅದಕ್ಕೆ ಉದ್ಯೋಗಕ್ಕೆ ಸೇರಿದೆ.
ಹೌದು.
ನಾನು ಉದ್ಯೋಗಕ್ಕೆ ಸೇರಿದಾಗ ನನಗೆ 21 ವರ್ಷ ವಯಸ್ಸು.
ಓಹೋ.
ಆವಾಗ ಮನೆ ಒಂದು ಜವಾಬ್ದಾರಿನೂ ಹೊತ್ಕೊಂಡಂಗಾಯಿತು. ಈ ಥರ ನಂದು ಬಾಲ್ಯ.
ನೀವು ಓದಬೇಕು ಅನ್ನೋರಿಗೆ ಅವಕಾಶಗಳು ಸಿಗುವಂಥ ದಿನಮಾನಗಳು ಕಡಿಮೆ ಇದ್ದವು.
ಹೌದು,
ಯಾಕಂದರೆ ಕಾಲೇಜುಗಳ ಸಂಖ್ಯೆ ಬಹಳಷ್ಟು ಕಡಿಮೆ ಇದ್ದಂಥ ಕಾಲ. ಒಂದು ಕಡೆ ಪರಿಸರದಲ್ಲಿ ಬೆಂಬಲ ಸಿಗದೇ ಇರುವಂಥದ್ದು, ಮಗದೊಂದು ಕಡೆ ಬಡತನದಿಂದ ಆದಂತಹ ಒಂದಷ್ಟು ಪಾಠಗಳು ನಿಮ್ಮನ್ನು ಉದ್ಯೋಗ ಹರಿಸ್ಕೊಂಡು ಹೋಗೋದಕ್ಕೆ ನೆರವಾಯಿತು.
ಹೌದು, ಹೌದು,
ಆದರೆ ಆ APMCಯ ಏನು ಆ ಹೊತ್ತಿನ ಮಾರ್ಕೆಟಿಂಗ್ ಇತ್ತು, ಆ ಹೊತ್ತಿನ ಮಾರ್ಕೆಟು ಈ ಹೊತ್ತಿನ ಮಾರ್ಕೆಟಿಗಿಂತ ವಿಭಿನ್ನವಾಗಿತ್ತು ಅಂತೇಳಿ ಕೇಳ್ಪಡ್ತೇವೆ.
ಹೌದು, ಹೌದು,
ಇವತ್ತು ನಾವೇನೇ ವೈಜ್ಞಾನಿಕವಾಗಿ ಮುಂದುವರೆದಿದ್ರು ಆವತ್ತು ಕೈ ಲೆಕ್ಕ ಕಾಲು ಲೆಕ್ಕ ಈ ಥರದಲ್ಲಿ ಮಾಡ್ತಾಯಿದ್ರು, ಪ್ರಾಮಾಣಿಕತೆ ಇತ್ತು ಅನ್ನುವಂಥ ಮಾತಿದೆ.
ಹೌದು, ಹೌದು.
ಅದಕ್ಕೆ ನಿಮ್ಮ ಅಭಿಪ್ರಾಯ?
ಖಂಡಿತವಾಗಿಯೂ ನಾನು ಮಾರ್ಕೆಟ್ ಸೇರಿದಾಗ ನನಗೆ ಭಾಳ ಆಶ್ಚರ್ಯ ಆಯಿತು. ಇಲ್ಲಿ ನಾನು ಪೂರೈಸ್ತೀನಿ ಅನ್ನೋ ಒಂದು ಜಿಜ್ಞಾಸೆ ಹುಟ್ಟಿತು. ಯಾಕಂದರೆ ಈಗ ಹರಾಜು ಸಿಸ್ಟಮ್ ಅವಾಗ ಒಂದು ಹರಾಜು ಮಾಡ್ಕೊಳ್ತಾ ಹೋದರೆ ಕೆಲವೊಮ್ಮೆ ರಾತ್ರಿ 8-10 ಗಂಟೆ ತನಕಲೂ ನಡೀತಿತ್ತು ಸೀಸನ್ಗಳಲ್ಲಿ. ಆ ಥರ ಮಾರ್ಕೆಟು ಬೆಳೀತಾ ಬಂತು. ಆಮೇಲೆ ಆವಾಗ ನಮ್ಮ ಚಿತ್ರದುರ್ಗ ಮಾರ್ಕೆಟ್ 19 ಎಕರೆ ಇತ್ತು.
ಓಕೆ.
23 ಜನ ದಲ್ಲಾಳರಿದ್ದರು, 5 ಜನ ಖರೀದಿದಾರರಿದ್ದರು. ಆಮೇಲೆ ಹತ್ತಿ, ಆಮೇಲೆ ಜೋಳ, ಇವೇ ಮೇಯ್ನ್ ಕಮಾಡಿಟಿಗಳು ನಮಗೆ. ಆ ಥರ ನಡೀತಾಯಿತ್ತು ಮಾರ್ಕೆಟು.
ವ್ಯಾಪಾರ ಅಂದ್ರೇ ಒಂದು ರೀತಿ ವ್ಯಾಪಾರಂ ದ್ರೋಹ ಚಿಂತನಂ ಅನ್ನುವಂಥ ಒಂದು ಮಾತೆಲ್ಲೋ ಕೇಳ್ಪಡ್ತೇವೆ. ಆ ಹೊತ್ತಿನ ನಿಮ್ಮ ಒಂದು ಯುವಶಕ್ತಿ ಏನಿತ್ತು ಅಂದರೆ 21ರಲ್ಲಿ ನೌಕರಿ ಸೇರಿದ್ವಿ ಅಂದಾಗ ಒಳ್ಳೆ ಯೌವನದ ಕಟ್ಟುಮಸ್ತಾದ ಬದುಕನ್ನು ಕಟ್ಟಿಕೊಳ್ಳುವಂಥ ಕಾಲ. ನೀವು ಆ ಮಾರ್ಕೆಟಿನಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾದಾಗ ಅಥವಾ ನೌಕರರ ಜೊತೆ ಸಣ್ಣ ಪುಟ್ಟ ತಿರುವುಗಳಾದಾಗ ಅದನ್ನು ಹೇಗೆ ಸರಿಪಡಿಸ್ಕೊಂಡು ನಿಮ್ಮ ವೃತ್ತಿ ಬದುಕನ್ನು ಮುಂದುವರಿಸ್ತಾ ಇದ್ರಿ?
ಭಾಳ ಕಷ್ಟಕರವಾಗಿತ್ತು. ಭಾಳ ಕಷ್ಟಕರವಾಗಿತ್ತು ಅಂದರೆ ರೈತನಿಗೆ ಎಲ್ಲೂ ಅನ್ಯಾಯ ಆಗಬಾರ್ದು, ರೈತನಿಗೆ ಅವನಿಗೆ ನ್ಯಾಯ ಒದಗಿಸ್ಬೇಕು ಅನ್ನೋ ದೃಷ್ಟಿಯಲ್ಲೇ ನಾವು APMC ನೌಕರು ನಾವಿರ್ತಿದ್ವಿ. ಆಮೇಲೆ ಪ್ರಾಮಾಣಿಕ ಮಾರ್ಕೆಟ್ ಯಾರ್ಡಿಗೆ ಬಂದ ತಕ್ಷಣ ಮಾಲು ಕ್ಲೀನ್ ಆಗಬೇಕು ಜರಡಿಯಾಗಿ. ಆಮೇಲೆ ಟೆಂಡರ್ ಇಡಬೇಕು. ಆಮೇಲೆ ಟೆಂಡರ್ ಬಂದಂಥ ಖರೀದಿದಾರ ಕೋಟ್ ಮಾಡಿ ನಮ್ಮಲ್ಲಿ ಆಫೀಸ್ನಲ್ಲಿ ಇದಾಗ್ತಾನೆ. ಅದರಲ್ಲಿ ಟಾಪ್ ಯಾರಿರ್ತಾರೆ ಅವರಿಗೆ ಒಂದು ಡಿಕ್ಲರೇಷನ್ ಮಾಡ್ತೀವಿ. ಪ್ರಾಮಾಣಿಕವಾಗಿ ನಡೀತಿತ್ತು, ಯಾವುದೇ ಒಂದು ಮೋಸ ತಂಟೆ ತಕರಾರುಗಳು ಇರ್ತಿರಲಿಲ್ಲ.
ಆ ಹೊತ್ತಿನ ರೈತರು ಅಂದರೆ ಅವಾಗ ದುಡ್ಡಿಗೆ ಬಹಳಷ್ಟು ಮೌಲ್ಯ ಇತ್ತು. ಅಂತಹ ಸಂದರ್ಭದಲ್ಲಿ ನೀವು ನಿಮ್ಮ ವೃತ್ತಿ ಬದುಕನ್ನು ಮಾಡಿ ಒಂದಷ್ಟು ಜನರ ಮೆಚ್ಚುಗೆ ಪಾತ್ರರಾಗಿ ನೀವು ಕೆಲಸ ಮಾಡಿದ ಕಡೆಗಳೆಲ್ಲ ಪರವಾಗಿಲ್ಲಪ್ಪ ಮೃತ್ಯುಂಜಯಪ್ಪರು ಅಂತ ಹೇಳಿದ್ರೆ ಒಳ್ಳೆಯ ವ್ಯಕ್ತಿ ಅನ್ನುವಂಥದ್ದು, ನೌಕರಸ್ಥರು ಅನ್ನುವಂಥದ್ದು ಇತ್ತು. ಅದ್ರ ಜೊತೆ ಜೊತೆಗೆ ನಿಮ್ಮೊಳಗೊಬ್ಬ ಎಲ್ಲೋ ಒಂದು ಕಡೆ ಒಬ್ಬ ಸಂಶೋಧಕ, ಒಬ್ಬ ಲೇಖಕ, ಒಬ್ಬ ವಿಮರ್ಶಕನ ಒಂದಷ್ಟು ಗುಣಗಳು ನಿಮ್ಮನ್ನು ಹೇಗೆ ಸಾಹಿತ್ಯ ಕ್ಷೇತ್ರಕ್ಕೆ ತಂದುಕೊಟ್ವು?
ಇದೊಂದು ಭಾಳ ವಿಚಿತ್ರ. ಸಾಹಿತ್ಯ ಅದ್ರ ಬಗ್ಗೆ ಏನು ಬರವಣಿಗೆ ಏನೂ ಇರಲಿಲ್ಲ. ನಾನು ನಿವೃತ್ತಿ ಆದಮೇಲೆ ಈ ಸುಧಾ ಪತ್ರಿಕೆಯಲ್ಲಿ ಒಂದು ಕಾಲಂ ಬಂತು, ನಿಮ್ಮ ಪುಟ ಅಂತೇಳಿ. ಒಂದು ಚಿತ್ರನ ನಾನು ಕಳಿಸ್ಕೊಟ್ಟೆ, ಅದು ಬಂತು, ಪ್ರಚುರಪಡಿಸಿದರು. ಆಮೇಲೆ ಅದು ಹಾಬಿಯಾಗಿ ಬೆಳೀತು ನನಗೆ. ಎಲ್ಲಿ ಹೋದ್ರೂ ಫೋಟೋ ತೆಗೆಯೋದು, ಕಳಿಸೋದು. ಅವರು ಸುಧಾ ಪತ್ರಿಕೆಯವರು ಸಹ ನನ್ನನ್ನು ಹಂಗೇ ಗುರುತಿಸ್ಕೊಂಡ್ರು. ತದನಂತರ ನಾವು ಇಲ್ಲಿ ಬೆಟ್ಟದಲ್ಲಿ ನಾವು ನಮ್ಮ ಫ್ರೆಂಡು ವೀರೇಶ್ ಅಂತೇಳಿ ವ್ಯಾಯಾಮಕ್ಕೆ ಒಂದು ಕಡೆ ಜಾಗ ನೋಡ್ಕೊಂಡಿದ್ವಿ. ಅಲ್ಲಿ ಹುಲಿ ಅಥವಾ ಚಿರತೆ ಅಥವಾ ಕರಡಿ ಏಸ್ಕೆ ಮಾಡಿರೋವು. ಏನು ಸರ್ ಇದು ಹಿಂಗೆ ಅಂತ ಹೇಳ್ದ. ಇಲ್ಲಪ್ಪ, ನಮ್ಮ ಕಾಲದಲ್ಲಿ ಹುಲಿಗಳಿದ್ವು ಅಂತೇಳಿ. ಆತ ನಂಬಲಿಲ್ಲ, ಹುಲಿಗಳೇನು ಸಾರ್ ಅಂತೇಳಿ. ಆವಾಗ ಅದನ್ನು ನಾನು ಏನಾರು ಮಾಡೋದನ್ನು ಹುಡುಕಬೇಕು ಅಂತೇಳಿ ಅವರು ಶಿಖರ್ದಾರ್ ಮನೇಲಿ ಹೋದಾಗ ಒಂದು ಫೋಟೋ ಸಿಕ್ತು. ಅದನ್ನು ನಾನು ಸುಧಾ ಪತ್ರಿಕೆಯಲ್ಲಿ ಕೊಟ್ಟೆ. ಆಮೇಲೆ ಆಕಾಶವಾಣಿಯವರು ಅದನ್ನು ಕರೆದ್ಬಿಟ್ಟು ನನಗೊಂದು ಇದನ್ನು ಕೊಡಿ ಅಂತ ಹೇಳಿದರು. ಅದನ್ನು ಮಾಡಿದೆ. ಹಂಗಾಗಿ ಪುಸ್ತಕ ತರೋದಕ್ಕೆ ಒಂದು ದಾರಿ ಆಯಿತು.
ಅದೇ ಹುಲಿ ಶಿಕಾರಿ ಎನ್ನುವಂಥ ಕೃತಿ, ಓಹೋ.
ಹುಲಿ ಹುಲಿ ಶಿಕಾರಿ, ದುರ್ಗದಲ್ಲಿ ಹುಲಿ ಶಿಕಾರಿ ಅಂತೇಳಿ.
ಅಲ್ಲ, ಹುಲಿ ಶಿಕಾರಿಯನ್ನು ಮಾಡ್ತಾ ಹೊರಟ ನೀವು ನಿಮ್ಮ ಬದುಕಿನ ಸಂಗಾತಿಯನ್ನ ಶಿಕಾರಿ ಮಾಡ್ಕೊಂಡದ್ದು ಹೇಗೆ?
ಅದು ಭಾಳ
ವಿಶೇಷವಾದಂತಹದ್ದು ನಮ್ಮ ಪ್ರೇಕ್ಷಕರ ಜೊತೆ ಒಂದು ಸ್ವಲ್ಪ ಹಂಚ್ಕೊಳ್ಳಿ ಸರ್.
ವಿಶೇಷವಾದಂಥದ್ದು. ನಾನು ಒಂದು ರಾಜಕೀಯ ಮದಕರಿ ನಾಯಕ ನಾಟಕ ಅಂತೇಳಿ, ಅದರಲ್ಲಿ ಹೀರೋಯಿನ್ನು ಒಳ್ಳೆ ಮುದ್ದಾದ ಹುಡುಗಿ.
ಹಾಂ ಹಾಂ. ಹ್ಞೂ ಹ್ಞೂ
ನೋಡಿ, ನಮ್ಮ ಫ್ರೆಂಡಿಗೆ ಯಾರಿಗೋ ಕೇಳಿದೆ, ಯಾರು ಈಕೆ ಹೀರೋಯಿನ್ನು ಅಂತೇಳಿ.
ಹ್ಞೂ
ಏ, ನಿಮ್ಮ ಏರಿಯಾದಾಗ ಎದುರ್ಕೊಂಡು ಅಂತಾಗ, ಎಲ್ಲಿ ಅಂದಾಗ ಇಂಥ ಕಡೆ ಅಂತ ಹೇಳಿದರು. ನಾನು ಅಲ್ಲಿಗೆ ಬಿಟ್ಟೆ.
ಹ್ಞೂ
ಒಂದು ದಿವಸ ನಮ್ಮ ಮಿತ್ರ ಬಂದ ಸೈಕಲ್ ತೊಗೊಂಡು ಬಂದೇನು ಅಂದರೆ, ಈ ಥರ ಈಗ ಹೀರೋ ಕೈ ಕೊಟ್ಟಿದ್ದಾನೆ, ಬಾ ನೀನು ಅಂತೇಳಿ.
ಹ್ಞೂ ಹ್ಞೂ
ಇಲ್ಲಪ್ಪ, ನಮ್ಮ ಮನೇಲಿ ಗಲಾಟೆ ಮಾಡ್ತಾರೆ ನಾಟಕ ಗಿಟ್ಕ ಅಂದರೆ, ನಾನು ಇದಕ್ಕೆ ಒಪ್ಪೋದಿಲ್ಲ ಅಂತೇಳಿ.
ಹ್ಞೂ
ಆಮೇಲೆ ಅವತ್ತು ಹೇಳ್ದಲ್ಲ ಮದಕರಿ ನಾಯಕ ಹೀರೋಯಿನ್ ಅಂತ, ಅವಳ ಜೊತೆ ಮಾಡೋ ಯೋಗ ನಿನಗೆಲ್ಲಾಯ್ತು ಅಂತ ಒಂದು ಜೋಕ್ ಮಾತಾಡ್ದ, ಚೂಡಾಯಿಸ್ದ.
ಹ್ಞೂ. ಚುಡಾಯಿಸ್ದ. ಹಾಂ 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 ಹಾಂ.
ಅದೆಲ್ಲೋ ಒಂದು ಕಡೆ ಒಂಚೂರು ಮೀಟ್ತು.
ಓಕೆ.
ಅರೆ ಅರೆ, ಇಂಥ ಅವಕಾಶ ಸಿಕ್ಕರೆ ಯಾಕೆ ಬಿಡೋದು ಅಂಥೇಳಿ ಅವ್ರ ಜೊತೆಯಲ್ಲಿ ನಾಟಕ ಇದು ಮಾಡಿದೆ. ಆಮೇಲೆ ಪದೇ ಪದೇ ನಾಟಕಗಳು ಮಾಡ್ತಾ ಮಾಡ್ತಾ ಒಂದು ಸ್ನೇಹಕ್ಕೆ ತಿರುಗಿ ಪ್ರೀತಿ ಇದಾಗಿ ಕಡೆಗೆ ಮದುವೆ ಆಗಿ, ಅವ್ರನ್ನೇ ಮದುವೆ ಆಗಿ
ಸ್ನೇಹಕ್ಕೆ ಅವರನ್ನೇ ಮದುವೆ ಆಗುವಂಥದ್ದು. ಓಕೆ.
ಆ ಒಂದು ಅಂದರೆ ಬಣ್ಣದ ಬದುಕಿನಲ್ಲಿದ್ದಂತಹ ಆ ಹೆಣ್ಣು ಮಗಳು ನಿಮ್ಮ ಮನಸ್ಸಿಗೆ ಇಷ್ಟ ಆಯಿತು, ಮದುವೆ ಮಾಡ್ಕೊಂಡ್ಬಂದ್ರಿ. ನಿಮ್ಮ ಸಾಂಸಾರಿಕ ಬದುಕು ಹೇಗೆ ಸಾಗ್ತಾ ಮುನ್ನಡೀತು?
ಭಾಳ ಕಷ್ಟಕರವಾಗಿತ್ತು. ಮೊದಲು ಸಮಾಜಕ್ಕೆ ಒಪ್ಸೋದು ಕಷ್ಟ ಇತ್ತು. ಅದು ಇಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಕಾವಲು ಬಿದ್ದರು, ಇಲ್ಲಿ ಮಾಡ್ತಾರೆ ಅಂತೇಳಿ. ಕಣ್ಣು ತಪ್ಪಿಸಿ ದಾವಣಗೆರೆಯಲ್ಲಿ ಹೋಗಿ ಸಬ್ ರಿಜಿಸ್ಟರ್ ಆಗಿ ಬಂದೆ. ಆದ್ರೂ ಚೆನ್ನಾಗಿ ಹೊಡೆದು ಬಡ್ದು ಏನೆಲ್ಲ ಮಾಡಿದ್ರು. ಕಡೆ ಪೊಲೀಸು ಬೆದರಿಸೋರು, ಮೆಜಾರಿಟಿ ಇದೆ, ನೀವೇನಾರು ಮಾಡಿದ್ರೆ ನಿಮ್ಮ ಮೇಲೆ ಕ್ರಮ ತೊಗೊತೀವಿ ಅಂತೇಳಿ. ಅಲ್ಲಿಂದ ಹೊಂದ್ಕೊಂಡ್ವಿ. ಆಮೇಲೆ ಬಂದಂಥ ಹೆಣ್ಣಾದ್ರೂ ಸಹ ಒಂದು ಕಣ್ಣು ರೆಪ್ಪೆ ಏನಾದರೂ ಮೋಸ ಮಾಡ್ಬೋದು, ನನ್ನ ಹಂಗೆ ಕಾದು ನನಗೆ ಒಳ್ಳೆ ಮಾರ್ಗದರ್ಶಕಿಯಾಗಿ ಇದು ಮಾಡಿದರು. 3 ಜನ ಮಕ್ಕಳು, 3 ಜನನೂ ಗ್ರ್ಯಾಜುಯೇಟ್ಗಳು ಮಾಡಿದೆ. ಆದರೆ ಈಗ ಒಂದು 14 ವರ್ಷದ ಕೆಳಗೆ ಕ್ಯಾನ್ಸರ್ಗೆ ಪೀಡಿತಳಾಗಿ ತೀರ್ಕೊಂಡ್ಳು.
ತೀರ್ಕೊಂಡ್ರು. ಅಂದರೆ ಆ ಹೊತ್ತು ನಿಮ್ಮನ್ನ ಸಮಾಜದಲ್ಲಿ ಒಬ್ಬಂಟಿಯಾಗಿ ಬಿಡದೆ, ಬರುವಂಥ ಬೆದರಿಕೆಗಳಿಗೆ ಎದೆಗೊಟ್ಟು ನಿಂತು, ತಾನು ತನ್ನನ್ನು ರಕ್ಷಣೆ ಮಾಡ್ಕೊಳ್ಳೋದ್ರ ಜೊತೆಗೆ ಒಂದು ಸಂಸಾರದ ನೊಗವನ್ನು ಹೊತ್ತು ನಿಮ್ಮ ಜೊತೆ ಸಾಗ್ತಾ, ನೀವೆಲ್ಲೆಲ್ಲಿ ನೌಕರಿಗೆ ಹೋಗ್ತೀರೋ ಅಲ್ಲೆಲ್ಲ ನಿಮ್ಮ ಜೊತೆ ಬಂದು ಬದುಕನ್ನು ಕಟ್ಟಿಕೊಟ್ಟಂಥ ಒಂದು ಹೆಣ್ಣು ಸಂಸಾರದ ಕಣ್ಣು ಅನ್ನೋದಕ್ಕೆ ಅನ್ವರ್ಥವಾಗಿ ಬದುಕಿದ್ರು ಅನ್ಸುತ್ತಲ್ವ?
ಹೌದು, ಖಂಡಿತವಾದ ಖಂಡಿತವಾಗ್ಲೂ. ಯಾವುದೇ ಒಂದು ವಿಷಯದಲ್ಲಿ, ನಮ್ಮ ಆರೋಗ್ಯದಲ್ಲಿ, ನಾವು ಮಾಡೋ ಊಟ ಉಪಚಾರಗಳಲ್ಲಿ ಪ್ರತಿಯೊಂದು, ಆಮೇಲೆ ನಮ್ಗೆ ಏನು ಬೇಕು ಏನು ಬೇಡ, ಈ ಒಂದು ಇದನ್ನು ಸಹ ಇದು ಮಾಡಿಕೊಂಡು ಕಣ್ಣಿಗೆ ಕಣ್ಣಾಗಿದ್ಲು.
ಅಂದರೆ ಆ ಹೊತ್ತು ಒಂದಷ್ಟು ಸಂಪ್ರದಾಯಬದ್ಧವಾದಂಥ ಕುಟುಂಬದ ವ್ಯವಸ್ಥೆ ಇತ್ತು. ಏನಪ್ಪ ಈ ನಾಟಕದ ಹೆಣ್ಮಕ್ಳನ್ನು ಮಾತಾಡಿಸಿದ್ರೆ ಒಂದು ರೀತಿ ನೋಡುವಂಥ ದಿನಮಾನದಲ್ಲಿ ನೀವು ಅದನ್ನು ತಮ್ಮ ಮಡಲಿಗೆ ಹಾಕ್ಕೊಂಡು ಅವರಿಗೊಂದಷ್ಟು ಧೈರ್ಯ ತುಂಬಿ ನಿನ್ನ ಹೆಗಲಣೆಯಾಗಿ ನಾನು ಇರ್ತೀನಿ ಅಂತೇಳಿ ನೀವು ಹೇಳಿ ಮಾಡಿದಂಥ ಸಂದರ್ಭ ನಿಮ್ಮ ಬದುಕಿನ ಪಯಣದ ಉದ್ದಕ್ಕೂ, ಅಂದರೆ ಅಕ್ಕವರು ಸ್ವರ್ಗಸ್ಥರಾಗೋವರೆಗೂ ಭಾಳ ಚಂದ ನಿಮ್ಮ ಸಂಸಾರದ ನೊಗವನ್ನು ಹೊತ್ತಿದ್ದಾರೆ ಅಂತ ನಾನು ಭಾವಿಸ್ತೀನಿ.
ಹೌದು ಹೌದು, ಖಂಡಿತವಾಗಿಯೂ. ಯಾಕಂದರೆ ಭಾಳ ಕಷ್ಟ. ಮದುವೆ ಪ್ರಸ್ತಾಪ ಮಾಡಿದಾಗ್ಲೇ ಹೇಳಿದರು, ನಾಟಕದೋಳು ಅಂದರೆ ಹೊರಗಡೆ ವಿಚಾರ ಮಾಡಿರಿ, ಸುಮ್ಮನೆ ಮದುವೆ ಆಗಿಬಿಡ್ತೀನಿ ಅಂತಲ್ಲ ಅಂತೇಳಿ. ಆಮೇಲೆ ಹೊರಗಡೆ ವಿಚಾರ ಮಾಡಿದರೆ ಎಲ್ಲ ತಳಕಾಕೋರು, ಆ ಊರಿನ ಇವನು, ಈ ಊರಿನ ಇವನು, ಅದು ಇದು ಅಂತ ಹೇಳಿಬಿಟ್ಟು. ಆಮೇಲೆ ಒಂದು ವರ್ಷ ಕಾಲಾವಕಾಶ ತಗೊಂಡು ನೀವೆಲ್ಲ ಸಿದ್ಧತೆ ಆಗಿರಿ ಅಂಥೇಳಿ ಒಂದು ವರ್ಷ ಕಾಲಾವಕಾಶ ತಗೊಂಡು ಮದುವೆ. ನಾನು ಹೇಳಿದೆ, ಅದು ಏನಾಗಿದ್ರೆ ಹಿಂದಾಗಿದ್ದು ಮರ್ತು ಬಿಡೋಣ, ಮುಂದೇನಾಗುತ್ತೋ ಅದನ್ನು ನೋಡ್ಕೊಂಡು ಹೋಗೋಣ ಅಂಥೇಳಿ.
ಅಂದರೆ ಆ ಹೊತ್ತಿನ ದಿನದಲ್ಲೇ ನೀವು ಒಂದಷ್ಟು ಅಗ್ರೆಸಿವ್ ಆಗಿ ನಿರ್ಧಾರ ತಗೊಂಡ್ರಿ. 3 ಜನ ಮಕ್ಕಳಿಗೆ ಜನ್ಮ ನೀಡಿದರು, ಒಂದಷ್ಟು ಸಾಂಸಾರಿಕವಾದ ಬದುಕಿನಲ್ಲಿ ಎಲ್ಲವನ್ನ ಅನುಭವಿಸಿ ನಂತರದಲ್ಲಿ ಇನ್ನು ಆ ವಿಧಿಯ ಆಟಕ್ಕೆ ಬಲಿಯಾಗಿ ಹೋದದ್ದು ಒಂದು ಕಡೆ ದುಃಖ ಆದರೆ, ಮತ್ತೊಂದು ಕಡೆ ನಿಮ್ಮ ಬದುಕಿನ ಪಯಣ ಯಾವ ರೀತಿಯಲ್ಲಿ ನಿಮ್ಮನ್ನು ಒಬ್ಬ ಸಾಹಿತಿಯಾಗಿ ಅಥವಾ ಒಬ್ಬ ಸುಧಾ ಮುಂತಾದ ವಾರಪತ್ರಿಕೆಗಳಲ್ಲಿ ಪುಸ್ತಕಗಳನ್ನು ಅಥವಾ ಲೇಖನಗಳನ್ನು ಬರೀತಾ ಹೋದ್ರಿ. ಹುಲಿ ಶಿಕಾರಿಯನ್ನು ಬರೆದಿದ್ದೀರಿ, ಅನೇಕ ಜನರನ್ನು ನೀವು ಸಂದರ್ಶನದ ಲೇಖನಗಳನ್ನು ಬರೆದಿದ್ದೀರಿ. ಅವುಗಳನ್ನು ಕೃತಿ ರೂಪದಲ್ಲಿ ತಂದಿದ್ದೀರಾ ಅಥವಾ ತರುವ ಪ್ರಯತ್ನನ?
ಈ ತರುವ ಪ್ರಯತ್ನ ಇದೆ. ತರುವ ಪ್ರಯತ್ನ ಅಂತ ಹೇಳಿದರೆ ಈಗ ಅದನ್ನು
ಐತಿಹಾಸಿಕ ದುರ್ಗದ ಸಪ್ತಶೃಂಗ ಪರ್ವತಗಳು ಈ ಕೃತಿ ಈಗ ಮುದ್ರಣಕ್ಕೆ ರೆಡಿಯಾಗಿರುವಂತಹ ಕೃತಿ. ಇದು ಆದಷ್ಟು ಬೇಗ ಪ್ರಕಟಣೆಗೊಳ್ಳಿ, ಅದನ್ನು ಬಿಡುಗಡೆಗೊಳಿಸುವ ಸಂದರ್ಭಗಳಿಗೆ ನಾವು ಸಾಕ್ಷಿಯಾಗೋಣ ಅಂತೇಳಿ ಆಶಿಸ್ತಾ, ನಿಮ್ಮ ಈ ಒಂದು ಕೃತಿಯ ಹೊರತಾಗಿ ಮತ್ತೆ ಯಾವುದಾದ್ರೂ ಪುಸ್ತಕ ಇದೆಯಾ ಈಗ?
ಇಲ್ಲ, ಅದು ನನ್ನ ಜೀವನ ವೃತ್ತಾಂತದ್ದೇ ಒಂದು ಬರಿಬೇಕು ಅಂತೇಳಿ ಹೊರಟಿದ್ದೀನಿ.
ಓಕೆ ಓಕೆ ಹಾಂ ಹಾಂ ಬರೆದು ಮುಗಿಸ್ಬೇಕು.
ಅದನ್ನು ಒಂದು ಬರೆದು ಮುಗಿಸ್ತೇನೆ, ಬರೆದು ಮುಗಿಸ್ತೇನೆ.
ಅದಾದ ನಂತರದಲ್ಲಿ ವೃತ್ತಿ ಬದುಕು ಮುಗೀತು, ನಿವೃತ್ತಿ ಆದರೆ ನಿವೃತ್ತಿಯ ನಿಮ್ಮ ಬದುಕು ಹೇಗೆ ಕಳೀತಾ ಇದೆ?
ನಿವೃತ್ತಿ ಬದುಕು, ನಮ್ಮ ಸ್ನೇಹಿತ ಒಂದು ಆಟೋಗ್ರಾಫ್ ಬರೆಯೋನು, ಜೀವನ ದೀರ್ಘ ಪಶ್ಚಾತ್ತಾಪದ ಹೊಳೆ ಅಂತೇಳಿ.
ಹ್ಮ್ ಹ್ಮ್
ಅಯ್ಯೋ ಹುಚ್ಚ, ಏನು ಹಿಂಗಂತ ಬರೀತೀಯ ಅಂತ, ನಾಳೆ ನೀನು ಅನುಭವಿಸು, ಅವಾಗ ಗೊತ್ತಾಗುತ್ತೆ ಅಷ್ಟು ಸುಲಭಿಲ್ಲಪ್ಪ ಅಂತೇಳಿ.
ಹ್ಮ್
ಬಟ್ ಅದು ಈಗ ಅನುಭವಕ್ಕೆ ಬಂದಿದೆ.
ಅಲ್ಲ, ಜೀವನ ಅಂದ್ರೇನೆ ಏರುಪೇರು, ಜೀವನ ಅಂದ್ರೇನೆ ಅಲೆಗಳ ಹೊಡೆತಕ್ಕೆ ಸಿಕ್ಕದ್ದು, ತಂಪಾದ ಗಾಳಿಯ ಹೊಡೆತ ಅನುಭವಿಸುವಂಥದ್ದು.
ಏರುಪೇರು. ಹೌದು ಹೌದು ಹೌದು,
ಆದರೂ ಸಹ ಇತರೆಲ್ಲ ಪೋಷಕರಿಗೆ ಹೋಲಿಸಿಕೊಂಡ್ರೆ, ಉದಾಹರಣೆಗೆ ವೃದ್ಧಾಶ್ರಮಗಳಲ್ಲಿ, ಅನಾಥಾಶ್ರಮಗಳಲ್ಲಿ ಇರ್ತಕ್ಕಂಥವ್ರನ್ನ ಗಮನಿಸಿದಾಗ, ನಾನೊಂದು ಸಮಾಜದ ಮಧ್ಯದಲ್ಲಿ, ಒಂದು ವ್ಯವಸ್ಥೆ ಮಧ್ಯದಲ್ಲಿ ಇದ್ದೀನಿ, ನನ್ನ ಕಷ್ಟೇನು ಅಂತ ದೊಡ್ಡದಲ್ಲ ಅಂತ ಭಾವಿಸಿ ನೀವು ಒಳ್ಳೆಯ ಕ್ಷಣಗಳನ್ನು ಕಳಿತೀರಿ ಅಂತ ನಾನು ಭಾವಿಸ್ತೇನೆ.
ಖಂಡಿತವಾಗಿಯೂ. ಯಾಕಂದರೆ ನನಗೆ ಸ್ನೇಹಿತರ ಆರೈಕೆಯೇ ನನಗೆ ಆರೈಕೆ.
ಓಕೆ,
ಬೆಳಿಗ್ಗೆ ಆಯಿತು, ಸಂಜೆ ಆಯಿತು, ನಾನೇನು ವಾಕಿಂಗಿಗೆ ಹೋಗ್ತೀನಿ, ಮಾಡ್ತೀನಿ. ಆಮೇಲೆ ಎಲ್ಲರದು ಒಂದಲ್ಲ ಒಂದು ನಮೂನಿ ಅದೇ ಕಥೆ ಆಗಿರುತ್ತೆ.
ಇದ್ದದ್ದೇ. ಹಾಂ.
ಹಂಗಾಗಿ ಅದು ನಾವು ಹಂಚ್ಕೊತೀವಿ. ಹಂಚ್ಕೊಂಡು ಇದಕ್ಕೆ ಅಂಜಬಾರ್ದು, ಅದಕ್ಕೆ ಒಂದು ಸ್ವಲ್ಪ ಎದೆ ಕೊಟ್ಟು ನಿಂತು ಎಲ್ಲಿವರೆಗೆ ಸಾಧ್ಯನೋ ಅಲ್ಲಿವರೆಗೆ ದಬ್ಬಣ ಅನ್ನೋದು ನನ್ನ ಅಭಿಪ್ರಾಯ.
ಜೊತೆಗೆ ಜೀವನ ಯಾನ ಅಂದ್ರೇ ಅದೊಂದು ವಿಶೇಷ ಸಂದರ್ಭ.
ವಿಶೇಷ.
ಈ ಸಂದರ್ಭದಲ್ಲಿ ನೀವು ಒಬ್ಬ ಹಿರಿಕರಾಗಿ, ಒಬ್ಬ ಅನುಭವಿಗಳಾಗಿ, ಒಬ್ಬ ಯಜಮಾನನಾಗಿ ಈ ಸಮಾಜದ ಈ ಹೊತ್ತಿನ ದಾಂಪತ್ಯದ ಬದುಕಿನಲ್ಲಿ ಬರುವಂಥ ಸಣ್ಣ ಪುಟ್ಟ ಗಲಾಟೆಗಳಿಗೆ ಒಂದಷ್ಟು ದೊಡ್ಡ ರಾದ್ಧಾಂತ ಮಾಡಿಕೊಳ್ಳುವ ವ್ಯವಸ್ಥೆಗೆ ನೀವು ಯಾವ ರೀತಿ ಸಂದೇಶವನ್ನು ಕೊಡಬಯಸ್ತೀರಿ?
ಖಂಡಿತವಾಗ್ಲೂ ಜೀವನ ಭಾಳ ಅಮೂಲ್ಯವಾದ್ದು. ಆಮೇಲೆ ಯಾವುದಕ್ಕೊಂದಕ್ಕೂ ಪೋಟಿ ಪೈಪೋಟಿ, ವಾದ ವಿವಾದ. ನಾನು ನನ್ನ ಹೆಂಡತಿ ಜೊತೆಗೆ ಭಾಳಷ್ಟು ಅನುಭವ ಕಲಿತೆ. ಈಗ ಮಾತಾಡ್ತಾ ಹೋದರೆ ಮಾತಾಡ್ತಾ ಹೋದರೆ ಮಾತಾಡಿದ್ರೆ ಅದರಲ್ಲಿ ಹೆಣ್ಣಿಂದ ಒಂದು ಗುಣ ಭಾಳ ಹಠಮಾರಿ ಸ್ವಭಾವ. ಅಂಥ ಸಂದರ್ಭದಲ್ಲಿ ನಾವು ಸೋತು ಹೋಗೋದೇ ಒಳ್ಳೆಯದು ಅನ್ನೋ ಒಂದು ನಿರ್ಧಾರಕ್ಕೆ ಬಂದು ಸೋತೋಗಿದ್ದರಿಂದ ನಾನು ಗೆದ್ದೆ ನನ್ನ ಲೈಫ್ನಲ್ಲಿ.
ಅಂದರೆ ಎಲ್ಲೋ ಒಂದು ಕಡೆ ದಾರ್ಶನಿಕರು ಹೇಳ್ತಾರೆ, ವಾದಕ್ಕಿಂತ ಚರ್ಚೆ ಮಾಡಿ, ಆರೋಗ್ಯಪೂರ್ಣ ಚರ್ಚೆ ಮಾಡಿ, ಅರ್ಥಪೂರ್ಣವಾದ ಮಾತಾಡಿ, ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ, ಆದರೆ ವಾದಕ್ಕೆ ಬಿದ್ದು ಬದುಕನ್ನು ಕಳ್ಕೋಬಾರ್ದು ಅನ್ನುವಂಥದ್ದು ನಿಮಗೆ ಅನುಭವಕ್ಕೆ ಬಂದಿದೆ.
ಚರ್ಚೆ ಮಾಡಿ. ಹೌದು ಹೌದು, ಮನದಟ್ಟಾಗಿದೆ.
ಜೊತೆಗೆ ಈ ಹೊತ್ತಿನ ಯುವಜನಾಂಗ, ನೀವು ಬಹುಶಃ ಶಬ್ದವೇದಿ ಸಿನಿಮಾವನ್ನು ಗಮನಿಸಿದ್ದೀರಿ. ಆ ಹೊತ್ತೇ ರಾಜ್ಕುಮಾರ್ ಅವರು ಈ ಡ್ರಗ್ಸ್ ಮಾಫಿಯಾದ ವಿರುದ್ಧ, ಭಯೋತ್ಪಾದನೆ ವಿರುದ್ಧ ಅಥವಾ ಮತ್ಯಾವುದೋ ಸಮಾಜಘಾತಕ ಶಕ್ತಿಗಳನ್ನು ಮಟ್ಟ ಹಾಕೋದು ಹೇಗೆ ಅಂತೇಳಿ ಸಿನಿಮಾದಲ್ಲಿ ಅಭಿನಯಿಸಿದ್ದನ್ನು ನೀವು ಕೇಳಿದ್ದೀರಿ. ಆ ಥರದಲ್ಲಿ ನೀವು ಒಬ್ಬ ಹಿರಿಕರಾಗಿ ಯುವ ಸಮೂಹಕ್ಕೆ ಯಾವ ಸಂದೇಶ ಕೊಡ್ತೀರಿ?
ಯುವ ಸಮೂಹಕ್ಕೆ ನಾನು ಕೊಡೋ ಸಂದೇಶ ಅಂದರೆ, ಯಾವುದೊಂದು ಒಂದು ಶಿಸ್ತು ಪರಿಪಾಲನೆ ಮಾಡಬೇಕು. ಬೆಳಗ್ಗೆ ಮುಂಜಾನೆ ಜಲ್ದಿ ಏಳಬೇಕು. ಆಮೇಲೆ ದೇಹಕ್ಕೇನಾದ್ರೂ ಸ್ವಲ್ಪ ವ್ಯಾಯಾಮ ಅನ್ನೋದು ಇಟ್ಕೊಂಡಿರಬೇಕು. ಯಾರು ಮುಂಜಾನೆ ಏಳ್ತಾರೋ ಅವರಿಗೆ ಒಳ್ಳೆ ಭವಿಷ್ಯ ಇದೆ.
Okay,
Early to bed and early to rise ಅಂತ ಹೇಳ್ಬಿಟ್ಟು.
ಹೇಳಿ.
ಆದರೆ ಯುವಜನ ಇವತ್ತಿನ ದಿವಸ ಯಾವುದಕ್ಕೂ ಅವರು ಸ್ಪಂದಿಸ್ತಿಲ್ಲ, ಎಲ್ಲೂ ಗಮನಿಸ್ತಿಲ್ಲ. ಯಾವುದೇ ಒಂದು ಸಭೆ ಸಮಾರಂಭಗಳಲ್ಲಿ ಒಳ್ಳೊಳ್ಳೆ ಉಪನ್ಯಾಸಕರು ಬರ್ತಾರೆ, ಅಂಥ ಕಡೆ ಯಾರೂ ಬರೋದೇ ಇಲ್ಲ, ಅವರಿಗೆ ಬೇಕಾಗಿಲ್ಲ. ಎತ್ತ ಸಾಕ್ತಿದ್ದಾರೆ ಅವರು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ.
ಅಂದರೆ ನೀವು ವೃತ್ತಿಯಲ್ಲಿರೋವರೆಗೂ ಒಂದಷ್ಟು ದಷ್ಟಪುಷ್ಟವಾಗಿ ಒಂದಷ್ಟು ಸ್ಮಾರ್ಟ್ ಆಗಿದ್ದಂಥ ವ್ಯಕ್ತಿ, ನಿವೃತ್ತಿಯ ನಂತರಕ್ಕೆ ಬಂದಮೇಲೆ ಮನುಷ್ಯ ತೂಕ ಜಾಸ್ತಿ ಆಗಿದ್ದೀರಿ ಅಂತ ಕೇಳಿದ್ದೇನೆ, ನೋಡಿದಾಗ ಅನಿಸುತ್ತೆ. ಆದರೂ ಸಹ ಈ ಇಳಿ ವಯಸ್ಸಿನಲ್ಲೂ ನೀವು ದಿನನಿತ್ಯದ ನಿಮ್ಮ ಕರ್ಮಗಳನ್ನು ಮುಗಿಸ್ಕೊಂಡು ಜೊತೆಗೆ ಇವತ್ತೂ ಸಹ ಈಜಾಡುವಂತಹ ಒಂದು ಪ್ರವೃತ್ತಿಯನ್ನು ಇಟ್ಕೊಂಡಿದ್ದೀರಿ ಅಂತ. ಈಜು ಎಷ್ಟು ಮಟ್ಟಿಗೆ ಆರೋಗ್ಯಕ್ಕೆ ಉಪಯೋಗ?
ಈಜಿದೆಯಲ್ಲ, ಭಾಳ ಒಳ್ಳೆಯ ಆರೋಗ್ಯ. ಯಾವುದೇ ನೀವು ಡಾಕ್ಟ್ರನ್ನ ವಿಚಾರಿಸ್ರಿ, ಅದನ್ನು ಕ್ವೀನ್ ಆಫ್ the exercise ಅಂತಾರೆ. ನಮ್ಮ ಶ್ವಾಸಕೋಶಗಳು ಸಂಬಂಧ ರೋಗಿಗಳು ಇರ್ತಾರಲ್ಲ, ಅದಕ್ಕೆ ವ್ಯಾಯಾಮ ಸಿಕ್ಕೋದಿಲ್ಲ. ನೀನು ಈಜಾಡಿದರೆ ಉಸಿರಿನ ಏರಿಳಿತ ಇದು ಆಗೋದ್ರಿಂದ ಒಳ್ಳೆಯ ಆರೋಗ್ಯ ಸಿಗುತ್ತೆ.
ಹಾಗಾದರೆ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಈಜಿನ ಜೊತೆಗೆ ಮತ್ತೆ ಯಾವ್ಯಾವ ಚಟುವಟಿಕೆಗಳನ್ನು ಮಾಡ್ತೀರಿ?
ಸ್ವಲ್ಪ ಲಘುವಾದ ವ್ಯಾಯಾಮ ಮಾಡ್ತೀನಿ, ಆಮೇಲೆ ಪ್ರಾಣಾಯಾಮ ಮಾಡ್ತೀನಿ. ಇವನ್ನೆಲ್ಲ ನಾನು ರೂಢೀಕರಿಸ್ಕೊಂಡಿದ್ದೀನಿ.
ಓಕೆ. ಇಂತಹ ಎಲ್ಲ ವಿದ್ಯಮಾನಗಳ ಜೊತೆಯಲ್ಲಿ ನೀವು ದೈನಂದಿನ ಪೇಪರ್ ಓದೋದಿರ್ಬೋದು ಅಥವಾ ನ್ಯೂಸ್ ನೋಡೋದಿರ್ಬೋದು, ಸ್ನೇಹಿತರ ಜೊತೆ ಕಳೆಯೋದಿರ್ಬೋದು, ಇವುಗಳನ್ನೆಲ್ಲ ಮಾಡ್ಕೊಳ್ತಾ ನಿಮ್ಮ ದೈನಂದಿನ ಒಂಟಿತನವನ್ನು ನಿಮ್ಮ ಮಗಳು ಮತ್ತು ಮೊಮ್ಮಕ್ಕಳ ಜೊತೆ ಕಳೀತಾ, ಸ್ನೇಹಿತರ ಜೊತೆ ಇರ್ತಾ ನಿಮ್ಮ ಆರೋಗ್ಯದ ಗುಟ್ಟನ್ನು ಮತ್ತಷ್ಟು ಚಂದ ಮುಂದುವರಿಸ್ಕೊಂಡು ಹೋಗ್ತಾ ಇರಿ. ಜೊತೆಗೆ ಜೀವನ ಅನ್ನೋದೊಂದು ಯಾನ, ಆ ಜೀವನ ಯಾನ ಇತರರಿಗೆ ಆದರ್ಶವಾಗಬೇಕು, ಮಾರ್ಗದರ್ಶಕ ಆಗೋ ನಿಟ್ಟಿನಲ್ಲಿ ಹಿರಿಯರಾದ ನಿಮ್ಮಂಥವರಿಗೆ ದೇವರು ಮತ್ತಷ್ಟು ಆಯುರಾರೋಗ್ಯವನ್ನು ಕೊಡಲಿ ಅಂತೇಳಿ ನಮ್ಮ ಎಂಥ ಮೋಜಿನ ಕುದುರೆ ಯೂಟ್ಯೂಬ್ ಚಾನೆಲ್ನ ಪರವಾಗಿ ನಾವು ಬಹಳ ಶುಭವನ್ನು ಕೋರುವಂಥ ಸಂದರ್ಭವನ್ನು ನಾವು ಬೇಡ್ಕೊಳ್ತಾ ಇದ್ದೇವೆ. ಇಷ್ಟು ಹೊತ್ತಿನ ತನ ನಮ್ಮ ಜೊತೆಯಲ್ಲಿ ನಿಮ್ಮ ಜೀವನಯಾನದ ಪಯಣದ ಕೆಲವು ಮಾತುಗಳನ್ನು ನಮ್ಮೊಂದಿಗೆ ಮುಕ್ತವಾಗಿ ಹಂಚ್ಕೊಂಡಿದ್ದೀರಿ. ತಪ್ಪು ಒಪ್ಪು ಇತ್ಯಾದಿಗಳಿಗಿಂತ ಹೆಚ್ಚಾಗಿ ನಾವೇನು ಮಾಡ್ಬೋದು ಅಂತೇಳಿದರೆ ಮನಬಿಚ್ಚಿ ಮಾತನಾಡ್ತಾ, ಒಂದಷ್ಟು ಸಮಯವನ್ನು ನಗುತ್ತಾ, ಇರೋ ಸಮಯದಲ್ಲೇ ಒಂದಷ್ಟು ಖುಷಿ ಪಡ್ತಾ ಇತರ ಜೊತೆ ಬದುಕ್ತಕ್ಕಂತಹ ಈ ಸಂದರ್ಭ ನಿಮ್ಮದಾಗಿರಲಿ ಅಂತೇಳಿ ನಾನು ಆಶಿಸ್ತೇನೆ. ನೀವು ಈ ಸಮಾಜಕ್ಕೆ ಕೊಡ್ಬೋದಾದಂಥ ಹಿರಿಯ ಜೀವದ ಸಂದೇಶ ಏನು?
ಹಿರಿಯ ಸಂದೇಶ ಅಂತ ಹೇಳಿದರೆ, ಗುರು ಹಿರಿಯರನ್ನ ಸನ್ಮಾನಿಸಬೇಕು, ಅವನು ಗೌರವಿಸ್ಬೇಕು.
ಗೌರವ.
ಆಮೇಲೆ ಯಾವುದೊಂದಕ್ಕೂ ಈ ಇಳಿ ವಯಸ್ಸಿನಲ್ಲಿ ತಗ್ಗಿ ನಡಿಬೇಕು. ಈಗ ನಮ್ದು ಯಾವುದೂ ನಡೆಯೋದಿಲ್ಲ. ಈ ಮನೇಲಿ ಯಾರು ಹೇಳ್ತಾರೋ ಅದನ್ನೇನು ಹೇಳ್ತಾರೋ ಅದನ್ನ ಒಪ್ಕೊಂಡು ಹೋಗ್ಬೇಕು. ಭಾಳ ಜಾಣತನದಿಂದ ನಾವು ಕಾಲ ನಿರ್ವಹಣೆ ಮಾಡಬೇಕು. ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ.
ಅಂದರೆ ಹಠ ಮಾಡಬಾರ್ದು. ನನ್ನ ಕಾಲ ಹಾಗಿತ್ತು, ನಮ್ಮ ಕಾಲದಲ್ಲಿ ಹೀಗಿತ್ತು, ಇವತ್ತು ಹಿಂಗಿಲ್ಲ ಹಂಗಿಲ್ಲ ಅನ್ನೋದಕ್ಕೆ ಬದಲಾಗಿ ಈ ಹೊತ್ತಿನ ವಿದ್ಯಮಾನಗಳಿಗೆ ಅವತ್ತು ಈ ಹೊತ್ತಿನ ನಮ್ಮ ಕುಟುಂಬದ ಸದಸ್ಯರ ಜೊತೆ ಈ ಹೊತ್ತಿನ ಪ್ರಸಕ್ತ ವಿದ್ಯಮಾನಗಳನ್ನು ಅವಲೋಕನ ಮಾಡುತ್ತಾ ಒಳ್ಳೆಯದನ್ನು ಸ್ವೀಕರಿಸ್ತಾ ಈ ಇತರರ ಜೊತೆಯಲ್ಲಿ ಆನಂದದಿಂದ ಬದುಕ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸ ಬದುಕನ್ನು ಕಟ್ಟಿಕೊಂಡ್ರೆ ಭಾಳ ಚಂದ ಅನ್ನುವಂಥ ನಿಮ್ಮ ಮಾತುಗಳಿಗಾಗಿ ನಾವು ಭಾಳ ಅಭಿನಂದಿಸ್ತಾ ಇದ್ದೇವೆ.
ಹಠ ಮಾಡಬಾರ್ದು. ಹಾಂ, ಹೌದು, ಹೌದು, ಚಂದ.
ಈ ಹೊತ್ತಿನ ಈ ಸಂಚಿಕೆ ತಮ್ಮಿಂದ ಭಾಳ ಅರ್ಥಪೂರ್ಣವಾಗಿ ಮೂಡಿಬಂತು ಅಂತೇಳಿ ಭಾವಿಸ್ತಾ ಎಲ್ಲ ಪ್ರೇಕ್ಷಕರ ಪರವಾಗಿ ನಿಮಗೆ ಹೃದಯಪೂರ್ವಕ ವಂದನೆ, ಅಭಿನಂದನೆಗಳು.
ಹೌದು.
ಪ್ರೇಕ್ಷಕರೇ, ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.